ವಿದ್ಯಾಸಾಗರ್ ಶಾಲೆಯ ರಜತ್ ಮಹೋತ್ಸವ ಸ್ನೇಹ ಸಮ್ಮೇಳನ; ಗಡಿಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುತ್ತಿರುವ ಸಂಸ್ಥೆಯ ಕಾರ್ಯ ಶ್ಲಾಘನೀಯ: ಡಾಕ್ಟರ್ ವಿ ಎಸ್ ಮಾಳಿ. ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟುವುದಕ್ಕಿಂತ ಅವುಗಳನ್ನು ನಡೆಸಿಕೊಂಡು ಹೋಗುವುದು ಬಹಳ ಕಷ್ಟದ ಕೆಲಸವಾಗಿದ್ದು, ದಾನಿಗಳ ಸಹಕಾರದೊಂದಿಗೆ ಆಚಾರ್ಯ ವಿದ್ಯಾಸಾಗರ್ ಟ್ರಸ್ಟ್ನ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯವರು ಇಪ್ಪತ್ತೈದು ವರ್ಷಗಳಿಂದ ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುತ್ತಾ ಬೆಳ್ಳಿ ಹಬ್ಬ ಆಚರಿಸುತ್ತಿರುವುದು ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದು ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ವಿ ಎಸ್ ಮಾಳಿ ಹೇಳಿದರು.
ಎಲ್ಲ ದಾನಿಗಳು. ಇನ್ನೊಂದು ಬಹಳ ಪುಣ್ಯ ವಿಶೇಷ ಅಂತಂದ್ರೆ, ಅದರಲ್ಲಿ ಕೆಲವು ದಾನಿಗಳಿಗೆ ಸನ್ಮಾನ ಮಾಡುವಂಥ ಭಾಗ್ಯ ನನ್ನ ಪಾಲಿಗೆ ಬಂದದ್ದು. ನಾನು ಇನ್ನೂ ದಾನ ಮಾಡಿಲ್ಲ, ಆದ್ರೆ ಆ ದಾನ ಮಾಡಿದವರನ್ನ ಮುಟ್ಟುವ ಭಾಗ್ಯ ನನಗೆ ಕೊಟ್ರಲ್ಲ, ಅದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ ಮೂರು ವಿಧದ ಜನ ಕೂಡಿದ್ದೀವಿ. ಒಂದ್ ಕಡೆ ದಾನಿಗಳು, ಇನ್ನೊಂದ್ ಕಡೆ ಜ್ಞಾನಿಗಳು, ಮತ್ತೊಂದ್ ಕಡೆ ಜ್ಞಾನಾರ್ಥಿಗಳು ಅಂತ ಮೂರು. ಇದು ತ್ರಿವೇಣಿ ಸಂಗಮ. ಬಹಳ ನಾನು ಮಾತಾಡೋದಿಲ್ಲ, ಕೆಲವು ವಿಚಾರಗಳನ್ನ ಹೇಳ್ಕೋಬೇಕು. ಯಾಕಂದ್ರೆ ಸೋಂದಾ ಮಠದ ಭಟ್ಟಾರಕ ಶ್ರೀಗಳು ಬಹಳ ದೂರದಿಂದ ಬಂದಾಗ ಬಹಳ ಅದ್ಭುತವಾಗಿ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾರ. ಅಪರೂಪದ ಮಹಾನುಭಾವರು ಇವತ್ತು ನಮಗೆ ಬಂದದ್ರಿಂದ ಅವ್ರ ಮಾತನ್ನ ಕೇಳಬೇಕು ಅಂತ ನಂದು ಕೂಡ ಅಪೇಕ್ಷೆ. ಸಂಸ್ಥೆಯನ್ನ ಹುಟ್ಟಾಕಿ ನಡೆಸೋದಲ್ಲ ಸಣ್ಣ ಕೆಲಸ. ಸಂಸ್ಥೆ ಕಟ್ಟುವುದೇ ಒಂದು ಕಷ್ಟದ ಕೆಲಸ. ಆ ಸಂಸ್ಥೆಯನ್ನ ಮುನ್ನಡೆಸೋದು ಇನ್ನೂ ಕಷ್ಟದ ಕೆಲಸ. ನಲವತ್ತು ವರ್ಷ ನಾನು ಮಾಸ್ತರ್ಕಿ ಮಾಡಿ ನನಗೆ ಗೊತ್ತಾಗ್ಯದ ಈ ಸಂಸ್ಥೆ ಕಟ್ಟೋದು ಎಷ್ಟು ಶ್ರಮದಾಯಕ ಅದ ಅನ್ನೋದು ನನಗೆ ಗೊತ್ತು. ನಮ್ಗ ಬಹಳಷ್ಟು ಆದ್ರ ಈ ಶಿಕ್ಷಣ ಸಂಸ್ಥೆಯ ಪದಾಧಿಕಾರಿಗಳು, ಆಡಳಿತ ಮಂಡಳಿಯವರು ಎಷ್ಟು ದಿವಸದ ಲೋಪಿ ಮಾಡ್ಯಾರ ಅಂತಂದ್ರೆ ಇಪ್ಪತ್ತೈದು ವರ್ಷದ ಲೋಪಿಯ ಆಚರಣೆಯನ್ನ ಮಾಡೋದು ಇವತ್ತು ಅಂತಿದ್ರು. ನಾನೊಂದು ಕಡೆ ಹೋಗಿದ್ದೆ, ಅಲ್ಲಿ ಒಬ್ರು ಹೇಳಿದ್ರು, ಇದು ನಡ್ಸೋದು ಎಷ್ಟು ಕಷ್ಟ ಅದ ಅಂತಂದ್ರೆ ನಾಟಕ ಕಂಪನಿ ನಡೆಸ್ದಂಗೈತಿ ಅಂತ ಹೇಳಿ. ನಾ ಕೇಳಿದೆ, ನಾಟಕ ಕಂಪನಿ ಅಂದ್ರೆ ಹೆಂಗ್ ನಡೆಸ್ತಾರ ಅಂತ. ಏನಿಲ್ಲ, ಒಂದ್ ನಾಟಕ ಕಂಪನಿ ಇತ್ತು, ರಾಮಾಯಣ ನಾಟಕ ಆಡ್ಲಿಕ್ಕತ್ತಿದ್ರಂತ.
ಅವರು ಶುಕ್ರವಾರ ದಿನಾಂಕ ಎರಡರಂದು ಪಟ್ಟಣದ ಆಚಾರ್ಯ ಶ್ರೀ ಒಂದು ನೂರ ಎಂಟು ವಿದ್ಯಾಸಾಗರ್ ಟ್ರಸ್ಟ್ನ ಕನ್ನಡ ಮಾಧ್ಯಮ ಪೂರ್ವ ಪ್ರಾಥಮಿಕ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ರಜತ್ ಮಹೋತ್ಸವ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡುತ್ತಿದ್ದರು. ಇಂದಿನ ಈ ಕಾರ್ಯಕ್ರಮ ದಾನಿಗಳು, ಜ್ಞಾನಿಗಳು ಮತ್ತು ಜ್ಞಾನಾರ್ಜನಾರ್ಥಿಗಳ ತ್ರಿವೇಣಿ ಸಂಗಮದಂತಾಗಿದೆ. ಜಿನ ಸೇವೆಯೊಂದಿಗೆ ಆತ್ಮ ಕಲ್ಯಾಣ ಮಾಡಿಕೊಳ್ಳಬೇಕಾದರೆ ಜಿನಾಲಯಕ್ಕೆ ಹೋಗಬೇಕು. ಜೀವ ಕಲ್ಯಾಣದೊಂದಿಗೆ ಆತ್ಮ ಕಲ್ಯಾಣ ಮಾಡಿಕೊಳ್ಳಬೇಕಾದರೆ ವಿದ್ಯಾಲಯಕ್ಕೆ ಹೋಗಬೇಕು ಎಂಬಂತೆ ಇಲ್ಲಿಯ ಆಡಳಿತ ಮಂಡಳಿಯವರು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣ ನೀಡುವ ಮೂಲಕ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ನೆರವಾಗುತ್ತಿದ್ದಾರೆ ಎಂದರು.
ಫಲಕ್ಕ ನಮ್ಮ ಸೋಂದಾಶ್ರೀಗಳು ಇವತ್ತಿಲ್ಲಿಗೆ ಬಂದಾರ ಅಂತಿದೆ. ಅದಕ್ಕೆ ನಾನು ಬಹಳ ಮಾತಾಡೋದಿಲ್ಲ ಅಂತ ಹೇಳಿದ್ನಲ್ಲ. ಒಂದು ಬಹಳ ಅರ್ಥಗರ್ಭಿತವಾದಂಥ ಮಾತು ಅಂತಂದ್ರೆ, ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟೋದು ಅಂತಂದ್ರೆ ಸಮವಸರಣ ಮಂಟಪ ಕಟ್ಟಿದಂತೆ ನೆನ್ಪಿಟ್ಕೊಳ್ಳಿ ಅಂತ. ಆ ಕಟ್ಟಿದ ಪುಣ್ಯ, ಆ ಕಟ್ಟಿದ ಭಾಗ್ಯ ನಿಮ್ಮೊಂದಿಗೆ. ಒಂದು ಒಂದು ಜಿನಾಲಯಕ್ಕೂ ಒಂದು ವಿದ್ಯಾಲಯಕ್ಕೂ ಏನ್ ವ್ಯತ್ಯಾಸ ಆಲೋಚನೆ ಮಾಡಿದ್ರೆ, ಅದಕ್ಕ ನಾನು ಯೋಚನೆ ಮಾಡಿದೆ, ಜಿನ ಸೇವೆಯೊಂದಿಗೆ ಆತ್ಮ ಕಲ್ಯಾಣ ಮಾಡಬೇಕು ಅಂತಂದ್ರೆ ಜಿನಾಲಯಕ್ಕೆ ಹೋಗ್ಬೇಕು, ಜೀವ ಕಲ್ಯಾಣದೊಂದಿಗೆ ಆತ್ಮ ಕಲ್ಯಾಣ ಮಾಡಬೇಕು ಅಂತಂದ್ರೆ ವಿದ್ಯಾಲಯಗಳಿಗೆ ಬರಬೇಕು ಅಂತ. ಎಷ್ಟು ಜೀವಗಳಿಲ್ಲಿ, ಇಲ್ಲಿ ಎಷ್ಟು ಜೀವಗಳು, ಈ ಮಕ್ಕಳು ಕೂತಾರ, ಆ ಮಕ್ಕಳಿಗೆ ಕಲಿಸುವಂತ ಬೋಧಕ ಬೋಧಕೇತರ ಸಿಬ್ಬಂದಿಯವರದಾರ, ಇದು ಜೀವ ಕಲ್ಯಾಣ. ಅದಕ್ಕ ವಿದ್ಯಾಲಯ ಅಂತಂದ್ರೆ ಧವಳಾಲಯ. ಧವಳಾಲಯ ಬಹುತೇಕ ಜೈನ ಧರ್ಮದವ್ರಿಗೆ ಧವಳಾಲಯ ಅನ್ನೋದು ಅರ್ಥ ಆಗ್ತಿರ್ಬೋದು ಅಂತ ನಾನು ತಿಳ್ಕೊಂಡಿನಿ. ಜಿನಾಲಯಕ್ಕೆ ಸಮಾನವಾದದ್ದು ಧವಳಾಲಯ, ಜಿನಾಲಯಕ್ಕೆ ಸಮಾನವಾದದ್ದು ಧವಳಾಲಯ. ಧವಳ ಶುಭ್ರವಾದದ್ದು, ಪವಿತ್ರವಾದದ್ದು, ನಿರ್ಮಲವಾದದ್ದು ಜ್ಞಾನದ ಜಿನಾಲಯ ಧವಳಾಲಯ. ಅದು ಜ್ಞಾನದ ಜಿನಾಲಯ. ಒಂದು ನೋಡಿ, ಇಲ್ಲಿ ಮಕ್ಕಳು ಕೂತಾರಲ್ಲ, ಒಂದೊಂದು ಮಕ್ಕಳು ಕೂಡ ಒಂದೊಂದು ಮನೆ ಮನೆಯ ಜ್ಯೋತಿಗಳು ಅಂತ. ಮಕ್ಕಳು ಜಿನಜ್ಯೋತಿಗಳು. ಆ ಜಿನಜ್ಯೋತಿಗಳಿಗೆ ಎಣ್ಣೆ ಹಾಕುವಂತ ಕೆಲಸ ಮಾಡಿದವರು ದಾನಿಗಳು ಅಂತ. ಎಲ್ಲಾ ದೀಪಗಳಿಗೆ ಎಣ್ಣೆ ಹಾಕುವಂತ ಕೆಲಸ ಮಾಡಿದರಲ್ಲ, ಬಹುತೇಕ ಎಣ್ಣೆ ಹಾಕಿದ ನಿಮ್ಮೆಲ್ಲ ಕೈಗಳಿಗೆ ನನ್ನ ವೈಯಕ್ತಿಕವಾಗಿ ಆ ಮಕ್ಕಳ ಪರವಾಗಿ ಅನಂತ ಅನಂತ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಮುಖ್ಯವಾದದ್ದು ಯಾವುದು ಅಂತಂದ್ರೆ ಒಂದು ಎಜುಕೇಶನ್, ಎರಡನೇದ್ದು ಹೆಲ್ತ್, ಮೂರನೇದ್ದು ಮಾರಾಲಿಟಿ. ಇವತ್ತು ಬಹಳ ಅಗತ್ಯದ. ನಾವೆಲ್ಲ ಯಾವ ಕಡೆ ಹೋಗ್ತಾ ಇದ್ದೀವಿ, ಬಹುತೇಕ ಇವತ್ತಿನ ಪೇಪರ್ ತುಂಬಾ ಎಲ್ಲ ಸರಿ ಲೆಕ್ಕನದ, ಪೇಪರ್ದಾಗ ಬೇರೆ ಏನೂ ಇಲ್ಲ, ಸರಿ ಲೆಕ್ಕನದ. ಎಷ್ಟು ಕೋಟಿ ಲಾಭ ಆತು, ಎಷ್ಟು ಮಂದಿ ಕುಡಿದ್ರು, ಎಷ್ಟು ಮಂದಿ ಸಾತ್ರು, ಸತ್ತದಿರಂಗಿಲ್ಲ.
ಜಗತ್ತು ಈ ಕಡೆಗೆ ಹೊಂಟಾಗ ಅದಕ್ಕೆ ಜೈನ ಧರ್ಮದ ಬಗ್ಗೆ ನಮ್ಗೆ ಯಾಕೆ ಹೆಚ್ಚು ಒಲವು, ನಮ್ಗೆ ಯಾಕೆ ಹೆಚ್ಚು ಗೌರವ ಅಂತಂದ್ರೆ, ಜಗತ್ತು ಹಿಂಸೆಯೆಡೆಗೆ ನಾವು ಸಾಗುವಾಗ ಅಹಿಂಸೆಯೆಡೆಗೆ ನಮ್ಮನ್ನು ತೆಗೆದುಕೊಂಡು ಹೋದದ್ದು ಜೈನ ಧರ್ಮ. ಜಗತ್ತು ಹಿಂಸೆಯೆಡೆಗೆ ಹೋಗ್ತಿತ್ತು, ಜೈನ ಧರ್ಮ ಅಹಿಂಸೆಯೆಡೆಗೆ ಹೋಗ್ತಾ ಇತ್ತು. ಜಗತ್ತು ಯುದ್ಧದ ಕಡೆಗೆ ಹೋಗುವಾಗ ಶಾಂತಿಯ ಕಡೆಗೆ ತೆಗೆದುಕೊಂಡು ಹೋದದ್ದು ಜೈನ ಧರ್ಮ. ನಾವು ನೋಡ್ತೀವಿ ಪಂಪನ ಪಂಪ ಭಾರತದೊಳಗ ಭರತ ಬಾಹುಬಲಿ ಯುದ್ಧ ನಡೆದಾಗ ಆ ಯುದ್ಧ ಆಗ್ಲಿಲ್ಲ ಅಲ್ಲಿ. ನನ್ ನನ್ಗೆ ಬಹಳ ನನ್ನನ್ನ ಸೆರೆ ಹಿಡಿದಂತ ಸಂಗತಿ ಏನು ಅಂತಂದ್ರ, ಯುದ್ಧವನ್ನ ಕ್ರೀಡೆಯನ್ನಾಗಿ ಮಾಡಿದ್ದು ಜೈನ ಧರ್ಮದ ಅತಿ ದೊಡ್ಡ ಕೊಡುಗೆ ಅಂತ.
ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಸೊಂದ ಜೈನ ಮಠದ ಸ್ವಸ್ತಿ ಶ್ರೀ ಭಟ್ಟಾಕಲಂಕ ಭಟ್ಟಾರಕ ಮಹಾಸ್ವಾಮೀಜಿ ಮಾತನಾಡಿ, ರಾಜ್ಯದ ಕಟ್ಟಕಡೆಯ ಮಹಾರಾಷ್ಟ್ರ ಗಡಿಭಾಗದ ಕನ್ನಡ ಶಾಲೆ ಇದಾಗಿದ್ದು, ವಿದ್ಯಾಸಾಗರ್ ಮುನಿಗಳ ಆಶೀರ್ವಾದದೊಂದಿಗೆ ಅನೇಕ ಸಂತ ಮಹಾತ್ಮರ ಪಾದಸ್ಪರ್ಶದಿಂದ ಪಾವನವಾಗಿ ಬೆಳ್ಳಿ ಹಬ್ಬ ಆಚರಿಸಿಕೊಳ್ಳುತ್ತಿರುವ ಈ ಶಾಲೆಯು ವಿದ್ಯಾರ್ಥಿಗಳಿಗೆ ಜ್ಞಾನಸುಧೆಯನ್ನು ಉಣಬಡಿಸುತ್ತಾ ಸುವರ್ಣ ಮಹೋತ್ಸವ ಆಚರಿಸಿಕೊಳ್ಳಲಿ ಎಂದು ಹಾರೈಸಿದರು.
ಯಾವಾಗ ಏನೇನು ಆಗ್ತಾ ಇದೆ, ಏನೇನು ನಡೀತು ಅಂತ ಹೇಳಿ ಎಲ್ಲ ತಿಳಿಸಿದ್ರು. ಆಚಾರ್ಯ ವಿದ್ಯಾಸಾಗರ ಮಹಾರಾಜರ ಆಶೀರ್ವಾದದಿಂದ ಪ್ರಾರಂಭವಾಗಿರ್ತಕ್ಕಂಥ ಶಾಲೆ ಅನೇಕ ಸಂತ ಮಹಂತರು ಇಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ. ಜಂಗಲ್ವಾಲೆ ಬಾಬಾ ಚಿನ್ಮಯ ಸಾಗರ್ ಮಹಾರಾಜರು ಅವರ ಆಶೀರ್ವಾದ ಇದೆ. ಹಾಗೆ ನಮ್ಮ ಗುರುಗಳಾಗಿರ್ತಕ್ಕಂಥ ಕರ್ಮಯೋಗಿ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರು ಬಂದು ಹೋಗಿದ್ದಾರೆ. ಹಾಗೆ ಬಿಜಾಪುರದ ಸ್ವಾಮೀಜಿಯವರು ಬಂದು ಹೋಗಿದ್ದಾರೆ, ಸಿದ್ದೇಶ್ವರ ಸ್ವಾಮೀಜಿಯವರು, ಅನೇಕ ಆ ಸ್ವಾಮೀಜಿಯವರು, ಸಂತರು, ಮಹಂತರು ಇಲ್ಲಿಗೆ ಬಂದು ಈ ಭೂಮಿಯನ್ನು ಪಾವನ ಮಾಡಿ ಹೋಗಿದ್ದಾರೆ. ಈ ಒಂದು ಶಾಲೆ ಪ್ರಾರಂಭ ಆಗಿ ಇಪ್ಪತ್ತೈದು ವರ್ಷಗಳಾಯಿತು ಅಂತ ತಿಳಿಸಿದರು. ಬೆಳಗ್ಗೆ ನಾವು ಶಾಲೆಯ ಆವರಣಕ್ಕೆ ಇಲ್ಲಿ ಬಂದ ತಕ್ಷಣ ರಂಗೋಲಿ ಮುಖಾಂತರ ಇಪ್ಪತ್ತೈದು ವರ್ಷಗಳನ್ನಲ್ಲಿ ತಿಳಿಸ್ತಾ ಬಂದರು. ಎರಡು ಸಾವಿರದ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತಾರರವರೆಗೂ ರಂಗೋಲಿಗಳಿದೆ. ನೋಡ್ತಾ ಬಂದಾಗ.
ಅಧ್ಯಕ್ಷತೆಯನ್ನು ಚಿಂಚಲಿ ಗ್ರಾಮದ ಗಣ್ಯರಾದ ಪ್ರವೀಣ್ ಹುಕ್ಕೇರಿ ವಹಿಸಿ ಮಾತನಾಡಿದರು.
ಆದ್ರೆ ಅವ್ರು ಹೇಗೆ ಬರ್ಬೇಕು, ಎಲ್ಲಿರ್ಬೇಕು, ಒಂದು ಬರ್ದಾಗ ಇಪ್ಪತ್ತೈದು ಚಿತ್ರ ಕೊಟ್ಟಿದಾರೆ ಅವ್ರು. ಒಂದು ಹತ್ತೊಂಬತ್ತು ತೊಂಬತ್ತೊಂಬತ್ತು ಹಿಡ್ದ ಇಪ್ಪತ್ತೈದರ ತನಕ ಆ, ಅದೆಲ್ಲ ನೋಡಿ ಹೆಂಗೆ ಹೆಂಗೆ ಒಂದೊಂದು ಚಿ ಒಂದೊಂದು ರೌಂಡಿಗೆ ಒಂದೊಂದು ಚಿತ್ರ ಹಾಕಿದಾರೆ ಅವ್ರು. ಅಂದ್ರೆ ಪೈಲ ಅರಿಶಿನ ಚಿತ್ರ ಹಾಕಿದಾರೆ. ಅಂದ್ರೆ ಪೈಲ ಸ್ಟಾರ್ಟಿಂಗ್ ಚಲೋ ಅನಿಸ್ತದೆ, ಅಂದ್ರೆ ಒಳಗೆ ಹೋಗಕ್ಕೆ ಚಲೋ ಅನಿಸ್ತು. ಆದ್ರೆ ಮುಂದೆ ಹೋದಾಗ ಒಂದು ಕೆಂಪು ಬಂತು, ಅಲ್ಲ ಮತ್ತೆ ಬಿಟ್ಟು ಸರಿಲಿಲ್ಲ. ಮತ್ತೆ ಮುಂದೆ ಬಂದರು, ಮತ್ತೆ ಹಸರು. ಅಂದ್ರೆ ಕೆಲವೊಂದು ಚಿತ್ರ ಪ್ರಕಾರ ಅವ್ರಿಗೆ ಅಡಚಣೆ ಬಂದು, ಅಂದ್ರೆ ಚಿತ್ರ ಹೆಂಗೈತಿ, ಕಲರ್ ಹೆಂಗೈತಿ, ಹಂಗಾಗಿ ಅಡಚಣೆ ಬಂದ್ರು ಭೀ ಅವ್ರು ಇಪ್ಪತ್ತೈದು ವರ್ಷ ಜೇಗಿರಿ ಈಗ.
ಕಾರ್ಯಕ್ರಮದಲ್ಲಿ ಶಾಲೆಗೆ ದೇಣಿಗೆ ನೀಡಿದ ದಾನಿಗಳನ್ನು ಸನ್ಮಾನಿಸಲಾಯಿತು.
ಈ ಸಮಯದಲ್ಲಿ ದನ್ನಿಕುಮಾರ್ ಶೆಟ್ಟಿ, ಮಹಾವೀರ್ ಪಡ್ನಾಡ್, ದಾದಾ ಮಾನ್ಗಾವಿ, ಡಾಕ್ಟರ್ ವಿಕ್ರಮ್ ಮಗ್ದುಮ್, ಸಂಸ್ಥೆಯ ಉಪಾಧ್ಯಕ್ಷ ರಾಜು ಗೋಬಾಜಿ, ಕಾರ್ಯದರ್ಶಿ ಪದ್ಮಾಕರ್ ಖರವ್, ಖಜಾಂಚಿ ಎಎಸ್ ಮಗ್ದುಮ್, ಸದಸ್ಯರಾದ V S Karole, V D Mangavi, S V Gobaji, K R Kunni, D V Shetty, A S Pirujain, G S Magdum, S S Kaddu, V D Chougle, S S Kathare, A A Patil ಸೇರಿದಂತೆ ಶಾಲೆಯ ಬೋಧಕ, ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಮತ್ತು ಪಾಲಕರು ಉಪಸ್ಥಿತರಿದ್ದರು. ಜೆಜೆ ನೇಮನ್ನವರ್ ಸ್ವಾಗತಿಸಿದರು. ಎಸ್ಎಸ್ ಜಮಖಂಡಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.